ಮೇಲೆ ನೋಡು ಕಂದ, ಚಂದ ಮಾಮನಗ್ತಾನೆ. ನಿದ್ದೆ ಮಾಡೋ ಕಂದ, ನಿದ್ದೆಗುಮ್ಮ ಬರ್ತಾನೆ. ಜೋ. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ. ಬಿಕ್ಕಾರಿ ದೊರೆಯಾದೆ ನಾನು, ಅತ್ತರೆ ಮುದ್ದಿಸೋರಿಲ್ಲ, ಸತ್ತರೆ ಒತ್ತಿಸೋರಿಲ್ಲ. ಎಂಜಲೇ ಮೃಷ್ಟಾನ್ನವಾಯ್ತು, ಬೈಗಳೇ ಮೈಗೂಡಿ ಹೋಯ್ತು, ಈ ಮನಸ್ಸೇ ಕಲ್ಲಾಗಿ ಹೋಯ್ತು. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ. ಬಿಕ್ಕಾರಿ ದೊರೆಯಾದೆ ನಾನು. ಬೀದಿಗೆ ಒಂದು ನಾಯಿ ಕಾವಲಂತೆ, ನಾಯಿಗೂ ಒಂದು ರೊಟ್ಟಿ ಮೀಸಲಂತೆ. ಬೀದಿಗೆ ಒಂದು ನಾಯಿ ಕಾವಲಂತೆ, ನಾಯಿಗೂ ಒಂದು ರೊಟ್ಟಿ ಮೀಸಲಂತೆ, ನಾಯಿಗೂ ಹೀನವಾದೆನಾ. ಮಾಳಿಗೆಗೆ ಬಂತು ಬೆಕ್ಕು ಕಾವಲಂತೆ, ಬೆಕ್ಕಿಗೂ ನಿತ್ಯ ಹಾಲು ತುಪ್ಪವಂತೆ. ಬೆಕ್ಕಿಗಿಂತ ಕೆಟ್ಟ ಶಕುನನ. ಮಾಳಿಗೆಗೆ ಬಂತು ಬೆಕ್ಕು ಕಾವಲಂತೆ, ಬೆಕ್ಕಿಗೂ ನಿತ್ಯ ಹಾಲು ತುಪ್ಪವಂತೆ. ಬೆಕ್ಕಿಗಿಂತ ಕೆಟ್ಟ ಶಕುನನ. ತಿಂದೋರು ಎಲೆಯ ಬೀಸಾಡುವಂತೆ ಹೆತ್ತೋಳು ನನ್ನ ಎಸೆದಾಯ್ತು. ಸತ್ತೋರು ಎಲೆಯ ಕಗೆಗೆ ಇರಿಸಿ ಹೆತ್ತೋರ ಕೂಗಿ ಕರೆದಾಯ್ತು. ಉತ್ತರ ಇಲ್ಲ, ಪ್ರಶ್ನೆಯೇ ಎಲ್ಲ, ಕೇಳೋ ದೇವಾನೀ. ಹೊಟ್ಟು ಮಕ್ಕಳೆಲ್ಲ ತೂಗು ತೊಟ್ಟಿಲಲ್ಲಿ, ನನ್ನನ್ನಿಟ್ಟರಲ್ಲ ತಿಪ್ಪೆ ತೊಟ್ಟಿಯಲ್ಲಿ. ನಾನು ಏನು ಪಾಪ ಮಾಡಿದೆ? ಅರ್ಧ ರಾತ್ರಿಯಲ್ಲಿ ಅರ್ಧ ನಿದ್ದೆಯಲ್ಲಿ, ತಾಯಿ ಹಾಲು ಇಲ್ಲ, ಲಾಲಿ ಹಾಡು ಎಲ್ಲಿ? ನಾನು ಯಾವ ದ್ರೋಹ ಮಾಡಿದೆ?
ಭೂಮಿಯ ತುಂಬ ಅನಾಥರೆಂಬ ಕೋಟ್ಯಾನುಕೋಟಿ ಕೂಗು ಇದೆ. ಗ್ರಹಚಾರ ಬರೆವೋ ಆ ಬ್ರಹ್ಮ ನಿನಗೆ ಎಂದೆಂದು ಅವರ ಶಾಪವಿದೆ. ಭೂಮಿಯ ತುಂಬ ಅನಾಥರೆಂಬ ಕೋಟ್ಯಾನುಕೋಟಿ ಕೂಗು ಇದೆ. ಗ್ರಹಚಾರ ಬರೆವೋ ಓ ಬ್ರಹ್ಮ ನಿನಗೆ ಎಂದೆಂದು.